ಬರ್ತಾ ಇದೆ, ಬನ್ನಿ ನೋಡೋಣ. Shivamogga ಜಿಲ್ಲೆಯಲ್ಲಿ ವರುಣನ ಆರ್ಭಟ ಹೆಚ್ಚಾಗಿದ್ದು ಕಳೆದ ಎರಡು ಮೂರು ದಿನಗಳಿಂದ ಧಾರಾಕಾರವಾಗಿ ಮಳೆರಾಯ ಅಬ್ಬರಿಸ್ತಾ ಇದ್ದಾನೆ. Shivamogga ದಲ್ಲಿ ಇಪ್ಪತ್ತು ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಇನ್ನು ತಾಲೂಕುವಾರು ಅಂಕಿಅಂಶಗಳ ಪ್ರಕಾರ ನೋಡೋದಾದ್ರೆ bhadravathi ಯಲ್ಲಿ ಹನ್ನೆರಡು ಪಾಯಿಂಟ್ ಒಂಬತ್ತು ಸೊನ್ನೆ ಮಿಲಿಮೀಟರ್ನಷ್ಟು ಮಳೆ ದಾಖಲಾಗಿದೆ. thirthahalli ಯಲ್ಲಿ ಐವತ್ತಾರು ಪಾಯಿಂಟ್ ಎರಡು ಸೊನ್ನೆ ಮಿಲಿಮೀಟರ್, ಸಾಗರದಲ್ಲಿ ಎಪ್ಪತ್ತೊಂದು ಪಾಯಿಂಟ್ ಒಂಬತ್ತು ಸೊನ್ನೆ ಮಿಲಿಮೀಟರ್. ಇನ್ನು ಶಿಕಾರಿಪುರ, ಸೊರಬ, ಹೊಸನಗರದಲ್ಲಿ ಮಳೆಯ ಪ್ರಮಾಣ ಕಂಡು ಬಂದಂತೆ ಶಿಕಾರಿಪುರದಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಸೊನ್ನೆ, ಸೊರಬದಲ್ಲಿ ಮೂವತ್ಮೂರು ಮಿಲಿಮೀಟರ್, ಹೊಸನಗರದಲ್ಲಿ ಐವತ್ತೇಳು ಪಾಯಿಂಟ್ ಎರಡು ಸೊನ್ನೆ ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಇನ್ನು ಕೆಲವು ಜಾಗಗಳಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯು ಆವರಿಸಿದೆ. ಅವುಗಳೆಂದ್ರೆ ಮಾಸಿಕಟ್ಟೆಯಲ್ಲಿ ಇನ್ನೂರ ನಲವತ್ತೇಳು ಮಿಲಿಮೀಟರ್ನಷ್ಟು ಮಳೆಯಾಗಿದ್ರೆ, ಮಾಣಿಯಲ್ಲಿ ಇನ್ನೂರ ನಲವತ್ತು ಮಿಲಿಮೀಟರ್ನಷ್ಟು, ಯಡೂರಿನಲ್ಲಿ ಇನ್ನೂರ ಇಪ್ಪತ್ತೊಂಬತ್ತು ಮಿಲಿಮೀಟರ್, ಹುಲಿಕಲ್ನಲ್ಲಿ ಇನ್ನೂರ ನಲವತ್ತೈದು ಮಿಲಿಮೀಟರ್, ಸಾವೆಹಾಕ್ಲಿನಲ್ಲಿ ಇನ್ನೂರ ಹತ್ತು ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಒಟ್ಟಾರೆಯಾಗಿ ಮಲೆನಾಡಿನಲ್ಲಿ ಮಳೆರಾಯ ಬಿಡುವು ಕೊಡದೆ ಸುರಿತಾ ಇದ್ದು, ಇದೇ ರೀತಿ ಮುಂದುವರೆದ್ರೆ ಜಲಾಶಯಗಳ ಒಳಹರಿವಿನಲ್ಲಿ ಮತ್ತಷ್ಟು ಹೆಚ್ಚಳವಾಗುವ ಸಾಧ್ಯತೆ ಇದೆ.
Shivamogga ಜಿಲ್ಲೆಯಲ್ಲಿ ಕಳೆದ ಎರಡು ದಿನಗಳಿಂದ ಧಾರಾಕಾರವಾಗಿ ವರುಣಾರ್ಭಟವಾಗ್ತಾ ಇದೆ. Shivamogga ನಗರದಲ್ಲಿ ಇಪ್ಪತ್ತು ಮಿಲಿಮೀಟರ್ ಮಳೆ ದಾಖಲಾಗಿದೆ. ಇನ್ನು ಯಾವ್ಯಾವ ತಾಲೂಕಿನಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಮಳೆಯಾಗಿದೆ ಅನ್ನೋದನ್ನು ನೋಡೋದಾದ್ರೆ, bhadravathi ಯಲ್ಲಿ ಹನ್ನೆರಡು ಪಾಯಿಂಟ್ ಒಂಬತ್ತು ಸೊನ್ನೆ ಮಿಲಿಮೀಟರ್, thirthahalli ಯಲ್ಲಿ ಐವತ್ತಾರು ಪಾಯಿಂಟ್ ಎರಡು ಸೊನ್ನೆ ಮಿಲಿಮೀಟರ್, ಸಾಗರದಲ್ಲಿ ಎಪ್ಪತ್ತೊಂದು ಪಾಯಿಂಟ್ ಒಂಬತ್ತು ಸೊನ್ನೆ ಮಿಲಿಮೀಟರ್, ಇನ್ನು ಶಿಕಾರಿಪುರದಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಸೊನ್ನೆ ಮಿಲಿಮೀಟರ್, ಸೊರಬದಲ್ಲಿ ಮೂವತ್ಮೂರು ಮಿಲಿಮೀಟರ್, ಹೊಸನಗರದಲ್ಲಿ ಐವತ್ತೇಳು ಪಾಯಿಂಟ್ ಎರಡು ಸೊನ್ನೆ ಮಿಲಿಮೀಟರ್ನಷ್ಟು ಮಳೆ ದಾಖಲಾಗಿದೆ. ಪ್ರತಿ ವರ್ಷ ಹೊಸನಗರ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗುತ್ತೆ. ಹಾಗಾಗಿ ಕರ್ನಾಟಕದ ಚಿರಾಪುಂಚಿ ಅಂತ ಹೊಸನಗರ ತಾಲೂಕಿನ ಹುಲಿಕಲ್ಲನ್ನ ಕರೀತಾರೆ. ಆ ಹುಲಿಕಲ್ನಲ್ಲಿ ಈ ಬಾರಿಯೂ ಕೂಡ ದಾಖಲೆ ಪ್ರಮಾಣದಲ್ಲಿ ಮಳೆ ಸುರಿದಿದ್ದು ಇನ್ನೂರ ನಲವತ್ತೈದು ಮಿಲಿಮೀಟರ್ನಷ್ಟು ಮಳೆ ದಾಖಲಾಗಿದೆ. ಇನ್ನು ಯಡೂರಿನಲ್ಲಿ ಇನ್ನೂರ ಇಪ್ಪತ್ತೊಂಬತ್ತು ಮಿಲಿಮೀಟರ್, ಮಾಣಿಯಲ್ಲಿ ಇನ್ನೂರ ನಲವತ್ತು ಮಿಲಿಮೀಟರ್, ಮಾಸ್ತಿಕಟ್ಟಿಯಲ್ಲಿ ಇನ್ನೂರ ನಲವತ್ತೇಳು ಮಿಲಿಮೀಟರ್, ಸಾವೆಹಕ್ಲಿನಲ್ಲಿ ಇನ್ನೂರ ಹತ್ತು ಮಿಲಿಮೀಟರ್ ಮಳೆ ದಾಖಲಾಗಿದೆ.
ಇದು.